ಪ್ರಿಯ ವೀಕ್ಷಕರೇ, ನಿಜಕ್ಕೂ ಕೂಡ ಒಂದು ಅದ್ಭುತವಾದಂಥ ಫ್ಯಾನ್ ಮೂಮೆಂಟ್ ಅಂತಲೇ ಹೇಳ್ಬೋದು. Ashwini ಮೇಡಮ್ ಅವರು RcBಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ ಇಲ್ಲೇ ಸಾಕ್ಷಿಯಾಗಿದೆ. ಅವರು ಕೂಡ ಕಂಪ್ಲೀಟ್ ಒಂದು ತಂಡದವರ ಜೊತೆ ಭಾಗಿಯಾಗ್ತಾರೆ. ಸ್ಮೃತಿ ಮಂಧಾನ ಅವರ ಒಂದು ಟೀಮ್ ಜೊತೆ, ಅಂದ್ರೆ ವಿಜಯಶಾಲಿ ಅದರ ನೆನೆ ಅವರ ಒಂದು ಟೀಮ್ ಜೊತೆ ಬೆರೆಯುತ್ತಾರೆ. ವಿರಾಟ್ ಕೊಹ್ಲಿ ಅವರು ಕೂಡ ಇದ್ದಾರೆ. ಹೊಸದೊಂದು ಜರ್ಸಿ ಕೂಡ ಅನ್ಬಾಕ್ಸ್ ಆಗಿದೆ, ಅದರ ಒಂದು ಜರ್ಸಿಯನ್ನು ಕೂಡ ಸ್ವೀಕರಿಸ್ತಾರೆ. Ashwini ಮೇಡಮ್ಗೂ ಕೂಡ ಜರ್ಸಿನ ಕೊಡ್ತಾರೆ RcB ತಂಡದವರು. ಅಂದ್ರೆ ವಿರಾಟ್ ಕೊಹ್ಲಿ ಮತ್ತೆ ಸ್ಮೃತಿ ಮಂಧಾನ ಜರ್ಸಿಯಿಂದ Ashwini ಮೇಡಮ್ ಅಂತ ಕೂಡ ಬರ್ದಿರ್ತಾರೆ, Ashwini ಅಂತ ಬರ್ದಿರ್ತಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಫ್ಯಾನ್ ಮೂಮೆಂಟ್ ಖುಷಿ ಆಗುತ್ತೆ. ಅಪ್ಪು ಅವರು ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ರು Ashwini ಮೇಡಮ್ ಅವ್ರಿಗೆ. ಅದೇ ರೀತಿ ಇದೀಗ ಬಹಳಷ್ಟು ರೀತಿಯಲ್ಲಿ Ashwini ಮೇಡಮ್ ಕೂಡ RcBಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಪ್ಪು ಅವರ ರೀತಿಯ. ಮುಂಚೆಯಿಂದಲೂ ಕೂಡ ಅಷ್ಟೇನೆ, ಅಪ್ಪು ಆಗಿರ್ಬೋದು, ರಮ್ಯಾ ಆಗಿರ್ಬೋದು, ಹಳೆ ವಿಡಿಯೋಸ್ಗಳನ್ನೆಲ್ಲ ನೋಡಿರ್ತೀರಾ. ಸ್ಟೇಡಿಯಂ ಒಳಗಡೆ ಅಪ್ಪು ಎಷ್ಟರ ಮಟ್ಟಿಗೆ ಚೀರಪ್ ಮಾಡ್ತಾ ಇದ್ರು, ಅದೇ ರೀತಿ ಈಗ Ashwini ಮೇಡಮ್ ಕೂಡ ಸಪೋರ್ಟ್ ಮಾಡಕ್ಕೆ ಬಂದಿದ್ದಾರೆ. ಈ ವರ್ಷ ಕಂಪ್ಲೀಟ್ ಒಂದು ಪ್ಯಾಕೇಜ್ ಅಂತ ಹೇಳ್ಬೋದು RcBಗೆ. ಸಾಕಷ್ಟು ರೀತಿಯಲ್ಲಿ ಇನ್ನಷ್ಟು ಕಪ್ಸ್ಗಳು ಬರಲಿ, ಇದೇ ರೀತಿಯ ಒಂದು ಆರಂಭ, ಹೊಸ ಆರಂಭ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಮೊದಲ ಟ್ರೋಫಿ ಏನಿದೆ ವುಮೆನ್ಸ್ ಟ್ರೋಫಿ, ಬಹಳಷ್ಟು ರೀತಿಯಲ್ಲಿ ಇನ್ನಷ್ಟು ಇದೇ ರೀತಿ ಸಾಗಲಿ ಅಂತ ಅಭಿಮಾನಿಗಳು ಸಹ ವಿಶ್ ಮಾಡ್ತಿದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ RcB ಟೀಮ್ಗೆ. ಜೊತೆಗೆ Ashwini ಮೇಡಮ್ ಕಂಪ್ಲೀಟ್ ಸಪೋರ್ಟ್ ಸಹ ಮಾಡ್ತಿದ್ದಾರೆ. ಅವರು ಕೂಡ ಸ್ಟೇಡಿಯಂಗೆ ಬಂದಿದ್ರು, ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ. ವಿರಾಟ್ ಕೊಹ್ಲಿ ಜೊತೆಗೆ ಸ್ಮೃತಿ ಮಂಧಾನ ಕಂಪ್ಲೀಟ್ ಟೀಮ್ ಶ್ರೇಯ ಆಗಿರ್ಬೋದು, ಎಲ್ಲರನ್ನೂ ಕೂಡ ಮಾತನಾಡಿಸ್ತಾರೆ, ಶುಭಾಶಯಗಳನ್ನ ತಿಳಿಸ್ತಾರೆ. ನಿಜಕ್ಕೂ ಕೂಡ ಅವ್ರಿಗೂ ತುಂಬಾನೇ ಖುಷಿ ಇದೆ.